Okay.
Hi, ನಮಸ್ಕಾರ, welcome back to the channel. ಬಾಲ್ಕನಿಲಿ ರೀಸೆಂಟಾಗಿ ಈ ಥರದ ಒಂದಷ್ಟು ಹೂವಿನ ಗಿಡಗಳನ್ನು ನೆಟ್ಟಿದ್ದೆ. ಹೂವು ಬಿಡುವಾಗ ನೋಡೋಕ್ಕಂತೂ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ನಾವು ನೆಟ್ಟಿ ಬೆಳೆಸಿದಂಥ ಗಿಡ ಈ ಥರ ಹೂವು ಬಿಟ್ಟು ನಿಂತಾಗ ತುಂಬಾ ಖುಷಿ. ನಾನಂತೂ ಈ ಥರ ಹೂವು ಆದಾಗ ಅಲ್ಲೇ ಹೋಗಿ ಸುಮಾರು ಹೊತ್ತು ನಿಂತ್ಕೊಂಡು ಅದರ ಅಂದವನ್ನು ಸವಿತಾ ಇರ್ತೀನಿ ಅಂದರೂ ಕೂಡ ತಪ್ಪಾಗಲ್ಲ. ಅಷ್ಟಿಷ್ಟ ಆಗುತ್ತೆ ನನಗೆ ಹೂವೆಲ್ಲ ಆಗೋದು. ಸೊ ಇವತ್ತು ಚೆನ್ನಾಗಿ ಬಿಸಿಲು ಬರ್ತಾಯಿತ್ತು ಬಾಲ್ಕನಿಗೆ, ಹೂವುಗಳು ಕೂಡ ತುಂಬಾ ಚೆನ್ನಾಗಿ ಆಗ್ತಿದೆ. ಹಾಗೆ ನಾನು ಇವಾಗ ಬೆಳಗ್ಗೆ ಶೂಟ್ ಮಾಡಿದಾದ ನಂತರ ಇವಾಗ ಸಂಜೆ ಮತ್ತೆ ಶೂಟ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಇವತ್ತಿನ ಡಿನ್ನರ್ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡ್ತಾ ನಿಮ್ಮ ಜೊತೆ ನಾನು ಒಂದು ಕಥೆಯನ್ನು ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗೆ ಇವತ್ತಿನ ಡಿನ್ನರ್ಗೆ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ, ಬೆಳಗ್ಗೆ ದೋಸೆ ಮಾಡಿದಂಥ ಹಿಟ್ಟು ಸ್ವಲ್ಪ ಉಳಿದಿತ್ತು ದೋಸೆ ಹಿಟ್ಟು. ಹಾಗಾಗಿ ಅದಕ್ಕೆ ನನ್ನ ಹತ್ರ ಇರುವಂಥ ಎಲ್ಲ ತರಕಾರಿಗಳನ್ನು ಹೆಚ್ಚಿ ಹಾಕಿ ನಂತರ ದೋಸೆಯನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಒಂದು ಚಟ್ನಿ ಪುಡಿಯನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಅದರ ಜೊತೆಗೆ ನಾನು ಈ ಒಂದು ಕಥೆಯನ್ನು ನಿಮಗೆಲ್ರಿಗೂ ಹೇಳ್ತಾ ಇದ್ದೀನಿ. ನನ್ನ ಮಗಳ ಸ್ಕೂಲ್ ಬುಕ್ಕಲ್ಲಿ ಒಂದು ಲೆಸನ್ ಇದೆ, the dinner party ಅಂತ ಹೇಳಿ. ಅದು ಆ ಒಂದು ಲೆಸನ್ ನನಗೆ ಎಷ್ಟು ಇಷ್ಟ ಆಯಿತು ಅಂತಂದರೆ, ಮನುಷ್ಯರ ವ್ಯಾಲ್ಯೂಸು ಯಾವುದ್ರಲ್ಲಿರುತ್ತೆ ಅನ್ನೋದ್ರ ಬಗ್ಗೆ ಇದೆ. ನಸರುದ್ದೀನ್ ಅಂತ ಒಂದು ಮನುಷ್ಯ, ಅವನು ತುಂಬಾ ಹಾರ್ಡ್ ವರ್ಕ್ ಮಾಡುವಂಥವನು. ಅಂದರೆ ಈ ಗದ್ದೆ, ತೋಟ ಇವುಗಳಲ್ಲೆಲ್ಲ ತುಂಬ ದುಡಿದು, ಅಂದರೆ ಬೇಸಿಕಲಿ ಮೈಯೆಲ್ಲ ತುಂಬ ಕೊಳೆ ಆಗುವಂಥ ಕೆಲಸದಲ್ಲಿ ಇರುವಂಥ ಒಂದು ಮನುಷ್ಯ. ಸೊ ಅವನಿಗೇನಾಗುತ್ತೆ, ಒಂದಿನ ಅವನಿಗೆ ಡಿನ್ನರ್ ಪಾರ್ಟಿಗೆ ಕರೀತಾರೆ. ಇವತ್ತು ಡಿನ್ನರ್ ಇದೆ ನಮ್ಮ ಮನೇಲಿ, ನೀನು ಬರಬೇಕು ಅಂಥೇಳಿ ಕರೀತಾರೆ. ಇವನು ಸರಿ ಅಂತ ಒಪ್ಕೊಂಡು, ಸಂಜೆ ಹೊತ್ತಾಗಿರುತ್ತೆ, ಡಿನ್ನರ್ ಅಂದರೆ ಸಾಮಾನ್ಯವಾಗಿ ರಾತ್ರಿಯೇ ಅಲ್ವಾ. ಸೊ ಇವನು ಕೆಲಸ ಎಲ್ಲ ಮಾಡಿ ಮೈಯೆಲ್ಲ ತುಂಬ ಕೊಳೆ ಆಗಿರುತ್ತೆ, ಲೇಟಾಗಿರುತ್ತೆ. ಸರಿ, ಇನ್ನೇನು ಕ್ಲೀನಾಗಿ ಫ್ರೆಶ್ ಅಪ್ ಆಗಿ ಹೋಗೋದು ಬಿಟ್ಕೊಂಡು ಅವನು ಅದೇ ಅಸ್ತವ್ಯಸ್ತವಾಗಿರುವಂಥ ಬಟ್ಟೆ, ಕೆದರಿದ ಕೂದಲು, ಒಟ್ಟಿನಲ್ಲಿ ನೋಡೋರಿಗೆ ಪ್ರೆಸೆಂಟೇಬಲ್ ಆಗಿ ಇಲ್ಲದೆ ಇರೋ ರೀತಿಯಲ್ಲಿ ಹೋಗ್ತಾನೆ. ಆಗ ಅಲ್ಲಿ ಹೋದವರು ಹೋದ ತಕ್ಷಣ ಅವನನ್ನು ನೋಡಿಬಿಟ್ಟು ಎಲ್ಲರೂ, "Oh, why have you come so dirty" ಅಂತ, ಎಕ್ಸಾಕ್ಟ್ಲಿ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಕಲ್ಲಿ ಇರೋ ಹಾಗೆ, ನೀನು ಯಾಕೆ ಇಷ್ಟು ಕೊಳೆಯಾಗಿ ಬಂದಿದೀಯಾ, ಹೋಗಿ ನೀಟಾಗಿ ಪ್ರೆಸೆಂಟೇಬಲ್ ಆಗಿ ಮಾಡ್ಕೊಂಡು ಬಾ ಅಂತ ಕಳಿಸ್ತಾರೆ. ಸರಿ ಅಂತ ಅವನು ಹೋಗಿಬಿಟ್ಟು ಚೆನ್ನಾಗಿರುವಂಥ ಬಟ್ಟೆ ಎಲ್ಲ ಹಾಕ್ಕೊಂಡು, ಸ್ನಾನ ಎಲ್ಲ ಮಾಡ್ಕೊಂಡು, ಫುಲ್ ಫ್ರೆಶ್ ಅಪ್ ಆಗಿ, ಫುಲ್ಲು ಒಂದು ಪಾರ್ಟಿಗೆ ಹೇಗೆಲ್ಲ ತಯಾರಾಗಿ ಹೋಗ್ತಾರೆ ನೋಡಿ, ಅಷ್ಟು ಚೆನ್ನಾಗಿ ತಯಾರಾಗಿ ಪ್ರೆಸೆಂಟೇಬಲ್ ಆಗಿ ಅವನು ಡಿನ್ನರ್ ಪಾರ್ಟಿಗೆ ಹೋಗ್ತಾನೆ. ನೋಡಿ, ಇಲ್ಲಿ ನಾನು ಎಲ್ಲ ತರಕಾರಿಗಳನ್ನು ಚಾಪರಲ್ಲಿ ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಈ ಒಂದು ದೋಸೆ ಹಿಟ್ಟಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಇಷ್ಟು ಮಾಡ್ಕೊಂಬಿಟ್ರೆ ಆಮೇಲೆ ಮೇಲಿನಿಂದ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆಯನ್ನು ಹಾಕಿ ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಮಾತ್ರ. ನಾರ್ಮಲ್ ಅದೇ ಹಳೆ ಹಳೆ ಅಂದರೆ ಪ್ಲೇನ್ ದೋಸೆ ತಿನ್ನೋಕ್ಕೆ ಬೇಜಾರಾದರೆ ಈ ಥರ ದೋಸೆ ಮಾಡ್ಕೊಂಡು ತಿನ್ಬೋದು. ಮತ್ತು ಇದಕ್ಕೆ ಯಾವುದೇ ಚಟ್ನಿ ಅವಶ್ಯಕತೆಯೇ ಬೀಳೋದಿಲ್ಲ, ಚಟ್ನಿ ಪುಡಿ ಇದ್ದರೂ ಸಾಕು. ಮತ್ತು ಬೆಲ್ಲ, ತುಪ್ಪ ಇದನ್ನೆಲ್ಲ ಹಾಕ್ಕೊಂಡು ತಿನ್ನಬಹುದು. ನಮ್ಮ ಮನೆಯಲ್ಲಂತೂ ಎಲ್ರಿಗೂ ಇದು ತುಂಬಾ ಇಷ್ಟ. ಮತ್ತು ಈ ರೀತಿಯಲ್ಲಾದರೂ ಮಗಳ ಹೊಟ್ಟೆಗೆ ಒಂದು ಸ್ವಲ್ಪ ತರಕಾರಿಗಳನ್ನು ಕಳಿಸ್ಬೋದಲ್ವ? ಸೊ ಈ ಥರ ಕೂಡ ಮಾಡ್ಕೊಳ್ಬೋದು. ನನ್ನ ಮಗಳೇನು ತರಕಾರಿ ತಿನ್ನೋದಕ್ಕೆ ಏನು ಹಠ ಮಾಡೋದಿಲ್ಲ, ಅವಳು ತಿಂತಾಳೆ. ಬಟ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ತಿನ್ಬಹುದಲ್ವ ಹಾಗೆ. ಮತ್ತು ಇವಾಗ ಕತೆಗೆ ವಾಪಸ್ ಬರೋಣ. ಸೊ ನಸರುದ್ದೀನ್ ಏನು ಮಾಡ್ತಾನೆ, ಚೆನ್ನಾಗಿ ರೆಡಿ ಆಗಿಬಿಟ್ಟು ಆ ಒಂದು ಪಾರ್ಟಿಗೆ ಮತ್ತೊಮ್ಮೆ ಹೋಗ್ತಾನೆ. ಹೋದ ತಕ್ಷಣ ಆ್ಯಸ್ ಯೂಶ್ವಲ್ ಎಲ್ರಿಗೂ ಡಿನ್ನರ್ ಸರ್ವ್ ಮಾಡ್ತಿರ್ತಾರೆ, ಇವನಿಗೂ ಕೂಡ ಡಿನ್ನರನ್ನು ಸರ್ವ್ ಮಾಡ್ತಾರೆ. ಇವನೇನು ಮಾಡ್ತಾನೆ ಅಂತಂದರೆ ಒಂದಷ್ಟು ಫುಡ್ಡನ್ನು ತನ್ನ ಈ ಶರ್ಟಿನ ಪಾಕೆಟ್ ಇರುತ್ತಲ್ಲ ಅಲ್ಲಿ ಹಾಕ್ಕೊತಾನೆ. ಮತ್ತು ಒಂದು ಸ್ವಲ್ಪ ಫುಡ್ಡನ್ನು ತನ್ನ ಪ್ಯಾಂಟಿನ ಹತ್ತಿರ ಇಟ್ಕೊಳ್ತಾನೆ, ಒಂದಷ್ಟು ಹೀಗೆ ತೊಡೆ ಹತ್ತಿರ ಇಟ್ಕೊಳ್ತಾನೆ. ಸೊ ಎಲ್ಲ ಇಟ್ಕೊಂಡು ತಿನ್ನು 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 ಅಂತ ಫುಡ್ಡನ್ನು ಹಾಕಿಬಿಟ್ಟು ಸ್ಟಾರ್ಟ್ ಮಾಡ್ತಾನೆ ಹೇಳೋದಕ್ಕೆ. ಸುತ್ತಲೂ ಇರೋರೆಲ್ಲ ಆಶ್ಚರ್ಯವಾಗಿ ಇವನನ್ನೇ ನೋಡ್ತಿರ್ತಾರೆ, ಇವನು ಯಾಕೆ ಈ ಥರ ಮಾಡ್ತಿದ್ದಾನೆ, ಏನು ತಿನ್ನಬೇಕು ಅಂಥೇಳಿ. ಹಾಗೆ ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂತಂದರೆ ಚಟ್ನಿ ಪುಡಿ ಮಾಡೋದಕ್ಕೂ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದಷ್ಟು ಕಾಳುಗಳನ್ನು ತೆಗೆದಿಟ್ಕೊಂಡೆ. ನಾನಿಲ್ಲಿ ಪುಟಾಣಿ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಬಿಳಿ ಎಳ್ಳು, ಕರಿ ಎಳ್ಳು ಇದಿಷ್ಟನ್ನು ಗಮ್ಮಂತ ಪರಿಮಳ ಬರೋ ತನಕ ಒಂದೊಂದಾಗಿ ಹುರ್ಕೊಳ್ತಾ ಇದ್ದೀನಿ. ಸೊ ಎಲ್ಲರೂ ನಸರುದ್ದೀನನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಇವನು ಈ ರೀತಿಯಾಗಿ ಆಡ್ತಿದ್ದಾನಲ್ಲ, ಏನಾಯಿತು ಇವನಿಗೇನಾದರೂ ಹುಚ್ಚಿಗಿಚ್ಚು ಹಿಡೀತಾ ಅಂತ ಅದೇ ಜನ ಹೇಳ್ತಾರೆ. ಆವಾಗ ಅವನ ಹತ್ರ ಬಂದು ಆರ್ಗನೈಸ್ ಮಾಡಿರ್ತಾರಲ್ವ, ಡಿನ್ನರ್ ಪಾರ್ಟಿಗೆ ಬನ್ನಿ ಅಂತ ಯಾರು ಕರೆದಿರ್ತಾರೆ ನೋಡಿ, ಅವನು ಇವನ ಹತ್ರಕ್ಕೆ ಬಂದು ಏನಾಯಿತು ಅಂತ ಕೇಳ್ತಾರೆ. ಇಲ್ಲಿ ನೋಡಿ, ದೋಸೆ ಮಾಡಬೇಕು ಅಂತಂದರೆ ನನ್ನ ಮಗಳೇ ಬಂದುಬಿಡ್ತಾಳೆ, ನಾನು ಎರಿತೀನಿ ನಾನು ಎರಿತೀನಿ ಅಂತ ಹೇಳಿ. ಇವತ್ತಂತೂ ಒಂದು ಅಷ್ಟೂ ದೋಸೆನೂ ಅವಳೇ ಎರಿದ್ಲು. ಸೊ ಸರಿ, ಏನು ಮಾಡಿದ್ರು ನನಗೆ ಎರೆಯೋಕ್ಕೆ ಕೊಡ್ತಾ ಇರಲಿಲ್ಲ. ಅಮ್ಮ ನಾನು ಎರಿತೀನಿ ಪ್ಲೀಸ್ ಪ್ಲೀಸ್ ಅಂತ ಹೇಳಿ ಅವಳೇ ಅಲ್ಲಿ ಒಂದು ಚೇರ್ ಹಾಕ್ಕೊಂಡು ಎರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ನಾನು ಅವಳನ್ನು ಗಮನಿಸ್ತಾ ಇಲ್ಲಿ ನಾಳೆ ಬೆಳಗಿನ ತಿಂಡಿಗೆ ಪಲಾವ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ಬೇಕಾಗಿರುವಂಥ ತರಕಾರಿಗಳನ್ನು ನೀಟಾಗಿ ಹೆಚ್ಚಿ ತೊಳೆದು ಇಟ್ಕೊಳ್ಳೋಣ ಅಂತ ತಯಾರಿಯನ್ನು ಶುರು ಮಾಡ್ಕೊಂಡಿದ್ದೀನಿ. ಸೊ ಈ ಥರ ನಾನೆಲ್ಲ ಹಿಂದಿನ ದಿನವೇ ಮಾಡ್ಕೊಂಬಿಟ್ರೆ ಪಲಾವ್ ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಲ್ವ, ಅದರಲ್ಲೂ ನಾನು ಮಸಾಲೆಗೆ ರುಬ್ಬಿಬಿಟ್ಟು ಮಾಡ್ತೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ. ದೋಸೆ ನೋಡಿ ಎಷ್ಟು ಚೆನ್ನಾಗಿ ಏಳ್ತಾ ಇದೆ, ಒಳ್ಳೆ ಹದವಾಗಿ ಎದ್ದಿತ್ತು, ತುಂಬಾ ಟೇಸ್ಟಿಯಾಗಿ. ಮತ್ತು ನನ್ನ ಮಗಳು ಇದನ್ನು ಪಿಂಕ್ ಕಲರ್ ದೋಸೆ ಅಂತ ಹೇಳ್ತಾಳೆ. ಸೊ ಬೀಟ್ರೂಟ್ ಎಲ್ಲ ಹಾಕೋದ್ರಿಂದ ತುಂಬಾ ನ್ಯೂಟ್ರಿಷಿಯಸ್ ಆಗಿ ಕೂಡ ಇರುತ್ತೆ.
ಸೊ ಆರ್ಗನೈಸ್ ಮಾಡಿರ್ತಾನಲ್ವ ಡಿನ್ನರ್ ಪಾರ್ಟಿಯನ್ನು, ಅವನು ಬಂದು ಕೇಳ್ತಾನೆ, ಯಾಕೆ ನೀನು ಈ ಥರ ತಿನ್ನು ತಿನ್ನು ಅಂತ ಹೇಳ್ತಿದ್ದೆ, ಏನಾಯಿತು ನಿನಗೆ ಅಂತ ಹೇಳಿ ಕೇಳಿದಾಗ ನಸ್ರುದ್ದೀನ್ ಹೇಳ್ತಾನೆ, ಅಲ್ಲ ನಾನು ಆವಾಗ ಸುಮಾರಾಗಿ ಬಂದಿದ್ದೆ, ಚೆನ್ನಾಗಿ ರೆಡಿ ಮಾಡ್ಕೊಂಡು ಬಂದಿರಲಿಲ್ಲ, ಸುಮಾರಾದ ಬಟ್ಟೆಯನ್ನು ಹಾಕ್ಕೊಂಡು ಬಂದಾಗ ನನ್ನನ್ನು ವಾಪಸ್ ಕಳಿಸಿದ್ರು, ನೀನು ಹೋಗು, ನೀನು ಚೆನ್ನಾಗಿ ರೆಡಿ ಮಾಡ್ಕೊಂಡು ಬಾ, ಒಳ್ಳೆ ಬಟ್ಟೆಗಳನ್ನು ಕಾಸ್ಟ್ಲಿ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡು ಬಾ ಅಂತ ಕಳಿಸಿದ್ರು. ಇವಾಗ ನಾನು ಎಲ್ಲ ಬಟ್ಟೆಯನ್ನೆಲ್ಲ ಹಾಕ್ಕೊಂಡು ಬಂದು ನನ್ನ ಏನು ಫುಡ್ಡನ್ನು ನನ್ನ ಬಟ್ಟೆಗೆ ತಿನ್ನು ಅಂತ ಹೇಳ್ತಿದ್ದೀನಿ. ಇಲ್ಲಿ ಆ್ಯಕ್ಚುಲಿ ಫುಡ್ ತಿನ್ನಬೇಕಾಗಿರೋದು ನಾನಾ ಅಥವಾ ನನ್ನ ಬಟ್ಟೆನಾ ಅಂತ ಕ್ವಶನ್ ಮಾಡ್ತಾನೆ. ಆವಾಗ ಎಲ್ರಿಗೂ ಒಂದು ಸಲ ರಿಯಲೈಸ್ ಆಗುತ್ತೆ, ಓ ನಾವೆಂಥ ತಪ್ಪು ಮಾಡಿದ್ವಲ್ವ, ನಾವೊಂದು ಮನುಷ್ಯನಿಗೆ ವ್ಯಾಲ್ಯೂ ಕೊಡಬೇಕು, ಅದು ಬಿಟ್ಟು ಅವ್ನು ಹಾಕೋ ಬಟ್ಟೆ, ಒಡವೆ ಇದ್ರ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡಬಾರ್ದು ಅನ್ನೋದು ಅವರಿಗೆ ತಿಳಿತಾ ಹೋಗುತ್ತೆ. ಅಂದರೆ ಈ ಮಕ್ಕಳಿಗೆ ಒಂದು ಮಾರಲ್ ಅಂತ ಈ ಒಂದು ಕತೆ ಮೂಲಕ ಒಂದು ಮಾರಲನ್ನು ತಿಳಿಸ್ತಾರೆ. ಏನಂತಂದರೆ, ಯಾವತ್ತೂ ನಾವು ಮನುಷ್ಯರಿಗೆ ಬೆಲೆ ಕೊಡಬೇಕು ಹೊರತು ಅವ್ರು ಹಾಕುವಂಥ ಬಟ್ಟೆ ಇರ್ಬೋದು ಅಥವಾ ಅವರು ಹಾಕ್ಕೊಳ್ಳೋ ಅಂಥ ಬೆಳ್ಳಿ ಬಂಗಾರ ಇತ್ಯಾದಿಗಳನ್ನು ನೋಡಿ ನಾವು ಮನುಷ್ಯರಿಗೆ ಬೆಲೆ ಕೊಡಬಾರ್ದು ಅನ್ನೋದನ್ನು ಮಾರಲ್ ಹೇಳ್ತಾ ಹೋಗ್ತಾರೆ. ಹೌದಲ್ವ, ಎಷ್ಟು ಚೆನ್ನಾಗಿದೆ ಅಂತ ನನಗೂ ಕೂಡ ಖುಷಿ ಆಯಿತು ಆ ಒಂದು ಲೆಸನ್. ಇಂಥ ಲೆಸನ್ಗಳೆಲ್ಲ ಇದ್ದರೆ ಮಕ್ಳಿಗೂ ಕೂಡ ವ್ಯಾಲ್ಯೂಸು ತಿಳಿತಾ ಹೋಗುತ್ತೆ. ನಾನಿವಾಗ ನಾಳೆ ಪಲಾವ್ಗೋಸ್ಕರ ಇಲ್ಲಿ ರುಬ್ಬಿ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿಯನ್ನು ಹಾಕ್ಕೊಂಡು ಪೇಸ್ಟ್ ಮಾಡಿ ರೆಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಹುರಿದಿದ್ನಲ್ಲ ಚಟ್ನಿ ಪುಡಿಗೆ, ಅದೆಲ್ಲವೂ ಇಲ್ಲಿ ಸ್ವಲ್ಪ ತಣ್ಣದಿದೆ. ಇವಾಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೆಂಪು ಮೆಣಸಿನ ಪೌಡರು ಇದಿಷ್ಟನ್ನು ಹಾಕ್ಕೊಂಡು ಅದನ್ನು ರುಬ್ಕೊಳ್ತೀನಿ. ಚಟ್ನಿ ಪುಡಿ ರೆಡಿ ಆಗುತ್ತೆ. ಸೊ ಹೀಗೆ ನಾವು ಚಿಕ್ಕವರಿದ್ದಾಗ ನಾವು ಕೂಡ ಇಂಥ ಸಾಕಷ್ಟು ನೀತಿ ಕಥೆಗಳನ್ನೆಲ್ಲ ಕಲಿತಿರ್ತೀವಿ. ನಮಗೂ ಬದುಕಿನ ವ್ಯಾಲ್ಯೂಸ್ ಗೊತ್ತಿರುತ್ತೆ, ಯಾರನ್ನು ಹೇಗೆ ಟ್ರೀಟ್ ಮಾಡಬೇಕು, ಸುಮ್ಮನೆ ಅವರ ಒಂದು ವೇಷಭೂಷವನ್ನು ನೋಡಿಕೊಂಡು ನಾವು ಟ್ರೀಟ್ ಮಾಡಬಾರ್ದು. ಯಾರೋ ಸುಮಾರಾಗಿ ಡ್ರೆಸ್ ಮಾಡ್ಕೊಂಡಿರೋರು ಕೂಡ ಅವರಲ್ಲೂ ಕೂಡ ಒಳ್ಳೆಯವರು ಇರ್ಬೋದು. ತುಂಬ ಚೆನ್ನಾಗಿ ಟಿಪ್ ಟಾಪ್ ಆಗಿ ರೆಡಿ ಆಗಿರೋರು ಒಳಗಡೆ ಅದು ಯಾವ ಒಂದು ಇನ್ಸೆಕ್ಯೂರಿಟಿ ಇರುತ್ತೋ ನಮಗೆ ಕಾಣಿಸೋದಿಲ್ಲ. ಸೊ ನಾವು ಎಲ್ಲರನ್ನೂ ಈಕ್ವಲ್ ಆಗಿ ಟ್ರೀಟ್ ಮಾಡಬೇಕು ಅನ್ನೋದು ಮಕ್ಕಳಿಗೂ ಕೂಡ ಹೇಳ್ಕೊಟ್ಟಿರ್ತೀವಿ. ಬೆಳೀತಾ ಬೆಳೀತಾ ಅದು ಏನಾಗುತ್ತೋ ಗೊತ್ತಿಲ್ಲ, ಸ್ಟೇಟಸ್ಸು ಅಥವಾ ಕ್ಲಾಸು ಅದು ಇದು ಅಂದ್ಕೊಂಡು ನಾವು ಕೂಡ ಬದಲಾಗ್ತಾ ಇರ್ತೀವಲ್ವ ಅಂತ ನನಗೆ ನಾನೇ ಒಂದು ಸಲ ಅವಲೋಕನ ಮಾಡ್ಕೊಳ್ತಾ ಇದ್ದೆ. ತುಂಬಾ ಖುಷಿ ಆಯಿತು ಇಂಥ ಒಂದು ಸ್ಟೋರಿ ಇರೋದು ಮಕ್ಕಳಿಗೆ. ಹಾಗೆ ನನ್ನ ವ್ಲಾಗಲ್ಲಿ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳೋಣ, ನನ್ನ ವ್ಯೂವರ್ಸ್ಗೂ ಕೂಡ ಇದೆಲ್ಲ ಗೊತ್ತಾಗುತ್ತೆ ಅಂತ ಅಂದ್ಕೊಂಡೆ. ಹಾಗೆ ಒಂದು ಒಳ್ಳೆ ವಿಷಯ ಇದೆ ಅಲ್ವಾ ಇದರಲ್ಲಿ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ನನ್ನನ್ನು ಸೇರಿಸಿ ನಾನು ಕೂಡ ಎಷ್ಟೋ ಸಲ ಜಡ್ಜ್ ಮಾಡಿಬಿಟ್ಟಿರ್ತೀವಿ ಜನರು ಅಂದರೆ ಅವರ ವೇಷಭೂಷಣವನ್ನು ನೋಡಿ. ಬಟ್ ಆ ಥರ ಜಡ್ಜ್ ಮಾಡೋದು ತುಂಬಾ ತಪ್ಪಾಗುತ್ತೆ.
ಈಗ ನಾನೇನು ಮಾಡ್ತಿದ್ದೀನಿ ಅಂತಂದರೆ, ಈ ಥರ ಚಟ್ನಿ ಪುಡಿ ರೆಡಿ ಮಾಡ್ಕೊಂಡನಲ್ಲ, ಅದಕ್ಕೆ ಒಂದು ಸ್ವಲ್ಪ ಒಗ್ಗರಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಹಾಕೋದ್ರಿಂದ ಎಕ್ಸ್ಟ್ರಾ ಅಂದರೆ ಇದರ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ, ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಎಣ್ಣೆ, ನಾರ್ಮಲ್ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿಲ್ಲ. ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜಾಸ್ತಿನೇ ಹಿಂಗು, ಇದಿಷ್ಟನ್ನು ಹಾಕಿ ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಿಷ್ಟನ್ನು ಮಾಡಿಕೊಂಡು ಒಂದು ಏರ್ಟೈಟ್ ಡಬ್ಬಿಯಲ್ಲಿ ಇದು ತಣದ ಮೇಲೆ ಹಾಕಿಟ್ರೆ ಸೂಪರಾಗಿ ಒಂದು ತಿಂಗಳದವರೆಗಂತೂ ಆರಾಮಾಗಿ ಬಳಸ್ಬೋದು. ದೋಸೆಗೆ, ಇಡ್ಲಿಗೆ ಮತ್ತು ಚಪಾತಿಗೆ ದಿಢೀರಂತ ಏನೋ ಒಂಚೂರು ಹಾಗೆ ತಿನ್ಕೋಬೇಕು ಅಂತಂದರೆ ತುಂಬಾ ಕಂಫರ್ಟೇಬಲಾಗಿ ತಿನ್ಕೊಳ್ಬೋದು. ಇದೊಂದು ಚಟ್ನಿ ಪುಡಿ ಇದ್ದರೆ ಜೊತೆಗೆ ಒಂಚೂರು ಕೊಬ್ಬರಿ ಎಣ್ಣೆನೋ ಅಥವಾ ತುಪ್ಪವನ್ನು ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ ಮಾತ್ರ. ಯಾವತ್ತಾದರೂ ಟ್ರೈ ಮಾಡಿ ನೋಡಿ. ನಮ್ಮ ಕಡೆ ಅಂತೂ ಇದನ್ನು ಮದುವೆ ಮನೆಗಳಲ್ಲಿ ಮಾಡಲೇಬೇಕು, ಮಾಡೇ ಮಾಡ್ತಾರೆ ಇದನ್ನು, ತುಂಬ ಚೆನ್ನಾಗಾಗುತ್ತೆ. ಸೊ ಇಲ್ಲಿ ಮಾತಾಡ್ತಾ ಮಾತಾಡ್ತಾ ಈ ಒಂದು ಕತೆ ಹೇಳ್ತಾ ನಾನಿಲ್ಲಿ ದೋಸೆಯನ್ನು ಕೂಡ ಮಾಡಿಕೊಂಡೆ. ಜೊತೆಗೆ ಇಲ್ಲಿ ಚಟ್ನಿ ಪುಡಿ ಕೂಡ ರೆಡಿ ಆಯಿತು. ಅಷ್ಟೊತ್ತಿಗೆ ಹಸ್ಬೆಂಡ್ ಕೂಡ ಬಂದರು. ಸೊ ನಾವಿವಾಗ ಕೂತ್ಕೊಂಡು ಆರಾಮಾಗಿ ಇದನ್ನು ಊಟ ಮಾಡ್ಕೊಳ್ತಾ ಇದ್ದೀವಿ. ನನ್ನ ವ್ಲಾಗ್ಸ್ಗಳು ನಿಮಗೆಲ್ಲ ಹೇಗೆ ಅನಿಸುತ್ತೆ, ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ನಿಮಗೇನಾದರೂ ಈ ರೀತಿಯಾದ ವ್ಲಾಗ್ಗಳು ಮಾಡಬೇಕು ಅಂತ ಅನಿಸಿದ್ರೆ ಅದನ್ನು ಕೂಡ ನನಗೆ ಕಾಮೆಂಟ್ ಮಾಡ್ಬೋದು. ನನ್ನನ್ನು ನೀವು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡ್ಬೋದು. ನೆಕ್ಸ್ಟ್ ಡೇಗೆ ನಾನು ಪಲಾವನ್ನು ಮಾಡಿದ್ದೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.